ಕಾವೇರಿ ನದಿ ಕಲುಷಿತಗೊಳ್ಳುತ್ತಿರುವುದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವುದರೊಂದಿಗೆ ನದಿ ತಟದ ಒತ್ತುವರಿಯನ್ನು ತಕ್ಷಣ ತೆರವುಗೊಳಿಸಬೇಕೆಂದು ಆಗ್ರಹಿಸಿ ಕೊಡಗು ಅಭಿವೃದ್ಧಿ ಸಮಿತಿ ನೇತೃತ್ವದಲ್ಲಿ ನಗರದ ಜಿಲ್ಲಾಡಳಿತ ಭವನದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ರೈತ ಸಂಘ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ, ಕಾವೇರಿ ಸ್ವಚ್ಛತಾ ಆಂದೋಲನ ಸಮಿತಿ, ಕೊಡಗು ಜಿಲ್ಲಾ ಹೋಟೆಲ್ ಹಾಗೂ ರೆಸಾರ್ಟ್ ಅಸೋಸಿಯೇಷನ್ ಸೇರಿದಂತೆ ವಿವಿಧ ಸಂಘಟನೆಯ ಪ್ರಮುಖರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಕೊಡಗು ಅಭಿವೃದ್ಧಿ ಸಮಿತಿ ಸ್ಥಾಪಕ ಪ್ರಸನ್ನ ಭಟ್ ಮಾತನಾಡಿ, ಮೂಲದಲ್ಲಿ ಕಾವೇರಿ ಕಲುಷಿತಗೊಳ್ಳುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಸರ್ಕಾರ ಹಾಗೂ ಅಧಿಕಾರಿಗಳು ನದಿ ಸ್ವಚ್ಛತೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನದಿ ತಟದ ಬಂಪರ್ ಝೋನ್ ವ್ಯಾಪ್ತಿ ಒತ್ತುವರಿಯಾಗುತ್ತಿದ್ದು, ಹದಿನೈದು ದಿನಗಳೊಳಗೆ ತೆರವು ಕಾರ್ಯಕ್ಕೆ ಆಡಳಿತ ಮುಂದಾಗದಿದ್ದಲ್ಲಿ ವಿವಿಧ ಸಂಘ ಸಂಸ್ಥೆ ಹೋರಾಟಗಾರರನ್ನು ಸಂಘಟಿಸಿ ಹೋರಾಟವನ್ನು ರೂಪಿಸಲಾಗುವುದೆಂದು ಎಚ್ಚರಿಸಿದರು. ಕಾವೇರಿ ನದಿ ಸ್ವಚ್ಛತಾ ಆಂದೋಲನ ಸಮಿತಿ ಸಂಚಾಲಕ ಎಂಎನ್ ಚಂದ್ರಮೋಹನ್ ಮಾತನಾಡಿ, ಮನುಷ್ಯರ ಹಸ್ತಕ್ಷೇಪವೇ ಜಲಮೂಲ ಮಾಲಿನ್ಯಕ್ಕೆ ಕಾರಣವಾಗಿದೆ. ಈ ನಿಟ್ಟಿನಲ್ಲಿ ಬಿಗಿ ಕಾನೂನು ಕ್ರಮಗಳನ್ನು ಸರ್ಕಾರ ರೂಪಿಸಬೇಕೆಂದು ಆಗ್ರಹಿಸಿದರು. ರೈತ ಸಂಘದ ರಾಜ್ಯ ಸಂಚಾಲಕ ಸೈಯದ್ ಅಬ್ದುಲ್ಲಾ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಎಂಎಸ್ ಸುನಿಲ್, ಜಿಲ್ಲಾ ಹೋಟೆಲ್ ರೆಸಾರ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಕುಂಡ್ಯೋಳಂಡ ದಿನೇಶ್ ಕಾರ್ಯಪ್ಪ ಮಾತನಾಡಿದರು. ಪ್ರತಿಭಟನಾ ನಿರತರ ಮನವಿಯನ್ನು ಜಿಲ್ಲಾಧಿಕಾರಿ ವೆಂಕಟರಾಜ ಸ್ವೀಕರಿಸಿದರು. ಪ್ರತಿಭಟನೆಯಲ್ಲಿ ಕೊಡಗು ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳಾದ ಪ್ರಮೋದ್, ಸಂದೀಪ್, ಮೈಕಲ್, ಲೀಲಾ, ಶೇಷಮ್ಮ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ಕಾವೇರಿ ಉಳಿಸಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ.
ನೋಡಕ್ಕಾಯ್ತು. ಯಾಕೆಂತಂದ್ರೆ ಕಾವೇರಿ ನದಿಯನ್ನ ಎಲ್ಲ ರೀತಿ ಶೋಷಣೆ ಮಾಡಿದ್ದಾಯ್ತು.
ಇವತ್ತು ಮೊದಲನೇ ಹೆಜ್ಜೆ ಏನಂದರೆ, ನಾವು ಎಲ್ಲ ರೈತ ಮುಖಂಡರು, ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಯ ರೈತ ಮುಖಂಡರನ್ನ ಇಲ್ಲಿ ನಾವು ಕರೆಸಿದ್ದೀವಿ.
ಮೊದಲು ಒಂದು ಕಡೆ ಅಂತರ ರಾಜ್ಯದಲ್ಲಿ ಕಿತ್ತಾಡ್ತಿರ್ಬೇಕಾದ್ರೆ ನಮ್ಮ ರಾಜ್ಯದ ಜನತೆಗೆ ಸರಿಸುಮಾರು ಐದರಿಂದ ಆರು ಜಿಲ್ಲೆಗೆ ನೀರುಣಿಸ್ತಕ್ಕಂಥ ಈ ತಾಯಿಯ ನೀರು ಇವತ್ತು ಕಲ್ ಕಲ್ಮಶಿತವಾಗಿದೆ.
ಹಾಗೂ ರಕ್ಷಣಾ ವೇದಿಕೆ, ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ಕೊಡಗು ಅಭಿವೃದ್ಧಿ ಸಮಿತಿಯ ನೇತೃತ್ವದಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಿದ್ದೀವಿ. ಏನಂತ ಹೇಳಿದ್ರೆ, ಕಾವೇರಿ ಉಳಿಸಿ ಅನ್ನೋ ಒಂದು ದೊಡ್ಡ ದೊಡ್ಡ ಸ್ಲೋಗನಿಂದ ನಾವು ಬರ್ತಾ ಇದ್ದೀವಿ.
ಕಾರಣ ಇಲ್ಲಿ ಆವರ್ತಿಕ ಆವರ್ತನೆ ಮಾಡಿರ್ತಕ್ಕಂಥ ಎಷ್ಟೋ ರೆಸಾರ್ಟ್ಗಳಾಗಿರ್ಬೋದು ಅಥವಾ ಈ ಒಂದು ನದಿಯ
ಇನ್ನು ಮುಂದೆ ಜಿಲ್ಲಾಧಿಕಾರಿಗಳು ಹದಿನೈದು ದಿವಸ ಗಡುವಿನೊಳಗಡೆ ಕಾವೇರಿ ಬ್ಯಾಂಕ್ ಅಂದರೆ ತಲಕಾವೇರಿಯಿಂದ ಹಿಡಿದು ಕುಶಾಲನಗರ ತನಕ ಎಲ್ಲಿ ಯಾರು ಒತ್ತುವರಿ ಮಾಡಿದಾರೋ, ಕಾವೇರಿಗೆ ಒಂದು ತ್ಯಾಜ್ಯ ನೀರುಗಳನ್ನ ಬಿಡ್ತಿದ್ದಾರೋ ಅದನ್ನು ಕೂಡಲೇ ತಡೆ ಹಿಡಿಬೇಕು, ತಕ್ಷಣ ಕ್ರಮ ಜರುಗಿಸಬೇಕು.
ಕೇಂದ್ರ ಬಿಂದು ಆಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಕೊಳಚೆ ಪ್ರಭಾವವನ್ನು ಸೃಷ್ಟಿ ಮಾಡ್ತಕ್ಕಂಥ ಈ ಏನು ಈ ಟೂರಿಸಂ ಅಂತ ಹೇಳಿ ಇನ್ನೊಂದು ಮತ್ತೊಂದು ಮಾಡಿಕೊಂಡು ಅದನ್ನ ಕಲ್ಮಶಿತವಾಗಿ ದಿನ ಬೆಳಗ್ಗೆ ಆದ್ರೆ ದಿನ ಸಾಯಂಕಾಲ ಆದ್ರೆ ಆ ನೀರನ್ನ ಅಪವಿತ್ರವನ್ನ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಏನೆಲ್ಲ ಮಾಡ್ಕೊಂಡಿದ್ದಾರೆ ಸಾರ್ವಜನಿಕ ಒಂದು ವ್ಯವಸ್ಥೆಗೆ, ಅದು ತಪ್ಪು.
ಆ ಕ್ರಮ ಜರುಗಿಸಿದ್ರೆ ಹದಿನೈದು ದಿವಸ ನಾವು ಇವ್ರಿಗೆ ಗಡುವು ಕೊಡ್ತಾ ಇದ್ದೀವಿ. ಆ ಗಡುವಿನೊಳಗಡೆ ಇವರು ಅದನ್ನು ಕಾರ್ಯಪ್ರವೃತ್ತರಾಗದೆ ಹೋದರೆ ರಾಜ್ಯ ಮಟ್ಟದ ಎಲ್ಲ ರೈತರ ಸಂಘ, ಕನ್ನಡ ಪರ ಸಂಘ, ಕೊಡಗು ಅಭಿವೃದ್ಧಿ ಸಮಿತಿ ಕೈ ಜೋಡಿಸಿ ಇವರೆಲ್ಲ ಸಂಘ ಸಂಸ್ಥೆಗಳನ್ನ ಸೇರಿಕೊಂಡು ದೊಡ್ಡ ಮಟ್ಟದ ಹೋರಾಟನ ಪ್ರಾರಂಭ ಮಾಡಲಿಕ್ಕೆ ನಾವು ಮುಂದೆ ಕೈ ಹಾಕ್ತೀವಿ.
ಯಾಕೆಂತಂದ್ರೆ ನೋಡಿ, ಈ ನೀರನ್ನ ನಂಬ್ಕೊಂಡು ಹಲವಾರು ಜನ ದಿನ ಬೆಳಗ್ಗೆ ಆದ್ರೆ ದಿನ ಸಂಜೆ ಆದ್ರೆ ಉಸಿರು ಬಿಡ್ತಾ ಇದ್ದಾರೆ.
ಅದನ್ನು ನೀವು ಅವಕಾಶ ಮಾಡಿಕೊಡ್ಬೇಡಿ, ನೀವೇ ಅದನ್ನು ಕ್ರಮ ಜರುಗಿಸಿ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಮ್ಮ ಎರಡು ಎಮ್ ಎಲ್ ಎಗಳಿಗೂ ಸಹಿತ ನಾವು ಮನವಿ ಮಾಡ್ಕೊಳ್ತಿದ್ದೀವಿ.
ಯಾಕೆಂತಂದ್ರೆ ನೀರಿನ ಅವಶ್ಯಕತೆ ಬಹಳ ಇದೆ. ಈ ವರ್ಷ ಏನೋ ಮಳೆ ಎಲ್ಲ ಕಡೆ ಅತ್ಯುತ್ತಮವಾಗಿರೋದ್ರಿಂದ ಈ ಅಕ್ಟೋಬರ್ ಇಂದ ನೀರಿನ ಸಮಸ್ಯೆ ಅಂತ ಎಲ್ಲೂ ಕಾಣಲಿಲ್ಲ.
ಅದೇ ರೀತಿ ಸರ್ಕಾರಕ್ಕೂ ಸಹಿತ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕಾವೇರಿ ಇವತ್ತು ನಾಶವಾಗ್ತಾ ಇದೆ. ಆ ಒಂದು ಆತಂಕದಲ್ಲಿ ನಾವೆಲ್ಲ ಇದ್ದೀವಿ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಈ ಬಗ್ಗೆ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಕಾವೇರಿ ಸ್ವಚ್ಛವಾಗಿದೆ. ಸ್ವಚ್ಛವಾಗಿ ಆರಂಭ ಆಗುವ ತಲಕಾವೇರಿ ತೀರ್ಥೋದ್ಭವ ಆಗೋ ದಿನ ಮಾತ್ರ ನಮ್ಮ ಸರ್ಕಾರ, ಜಿಲ್ಲಾಡಳಿತ ಒಂದು ದಿನ ಮಾತ್ರ ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದು ಕಾವೇರಿ ರಕ್ಷಣೆ ಮಾಡಲಿಕ್ಕೆ ಒಂದು ದಿನ ಮಾತ್ರ. ಇನ್ನು ಉಳಿದ ಮುನ್ನೂರ ಅರವತ್ನಾಲ್ಕು ದಿವಸ ಯಾರು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸರ್ಕಾರ ಯಾವುದೇ ಯೋಜನೆಗಳನ್ನು ಹಾಕೊಂಡಿಲ್ಲ. ಇವತ್ತು ಕಾವೇರಿ ಮೂಲದಲ್ಲಿ ಕಲುಷಿತ ಆಗ್ತಾ ಇದೆ. ಕಾರಣ ಎಲ್ಲನೂ ಗೊತ್ತಿದೆ. ಎಲ್ಲ ಇಲಾಖೆಗಳಿಗೆ, ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು ಯಾವುದೇ ಕ್ರಮ. ಎರಡು ರಾಜ್ಯಗಳ ನಡುವೆ, ಜೊತೆಗೆ ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಈ ಬಗ್ಗೆ ದೊಡ್ಡ ಒಂದು ವಿಚಾರಣೆ ನಡೀತಾ ಇದೆ. ಆದರೆ ನದಿಯ ಸಂರಕ್ಷಣೆಗಾಗಿ ಯಾವುದೇ ಸಮಿತಿ ನೇಮಕಗೊಂಡಿಲ್ಲ, ಯಾವುದೇ ಬಗ್ಗೆ ಚಿಂತೆ ಕೂಡ ಇಲ್ಲ, ಯೋಜನೆ ಕೂಡ ರೂಪುಗೊಂಡಿಲ್ಲ. ನಾವು ಯಾವಾಗಲೂ ಹೇಳ್ತೀವಿ, ಸ್ವಚ್ಛ ಕಾವೇರಿಗಾಗಿ ಯೋಜನೆಗಳು ರೂಪುಗೊಳ್ಳಬೇಕು. ಮೂಲ ಕಾವೇರಿಯಲ್ಲಿ ಹಲವಾರು ಸಮಸ್ಯೆಗಳಿವೆ. ಈ ಬಗ್ಗೆ ಯಾರೂ ಚಿಂತನೆ ಮಾಡ್ತಾ ಇಲ್ಲ. ಈ ಚಿಂತನೆ ಆಗಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ನದಿ ಸಂರಕ್ಷಣೆಗೆ ಕಾನೂನು ರೂಪುಗೊಳ್ಳಬೇಕು. ಕಾನೂನು ರೂಪುಗೊಂಡಿಲ್ಲ ಅಂದರೆ ನದಿ ಸಂರಕ್ಷಣೆ ಸಾಧ್ಯನೇ ಇಲ್ಲ. ಅದು ಅನುಷ್ಠಾನಗೊಂಡಾಗ ಮಾತ್ರ ಸಂರಕ್ಷಣೆ ಆಗುತ್ತೆ. ಜೊತೆಗೆ ಇವತ್ತು ಕಾವೇರಿ ನದಿ ಅಂತ ಅಲ್ಲ, ಜಲಮೂಲಗಳ ರಕ್ಷಣೆಗೆ ಯಾರೂ ಇಲ್ಲ. ಯಾವುದೋ ಒಂದು ಸ್ಮಶಾನಕ್ಕೆ ನಾವು ಕಾಣ್ಬೋದು, ಅಲ್ಲಿ ಕಾವಲುಗಾರ ಇದ್ದಾನೆ. ಆದರೆ ನಮ್ಮ ಕಾವಿ ಜೀವನದಿ ಕಾವೇರಿಗೆ ಯಾವುದೇ ಕಾವಲುಗಾರನಿಲ್ಲ, ಯಾವುದೇ ಮಾಲೀಕ ಇಲ್ಲ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ನದಿಯನ್ನು ಡಂಪಿಂಗ್ ಯಾರ್ಡ್ ಡಂಪಿಂಗ್ ಯಾರ್ಡ್ ಆಗಿ ಕಸದ ಬುಟ್ಟಿಯಾಗಿ ಬಳಸುವಂಥ ಒಂದು ಇದು ಬಂದಿದೆ. ವೇಗವಾದ ಒಂದು ಅಭಿವೃದ್ಧಿ ತಾವು ನೋಡಿದ್ದೀರಾ. ಪ್ರವಾಸೋದ್ಯಮ ಬೇಕೇ ಬೇಕು, ಆದರೆ ಅವೈಜ್ಞಾನಿಕ ಪ್ರವಾಸೋದ್ಯಮ ಕೊಡಗಿನಲ್ಲಿ ನಡೀತಾ ಇದೆ.